Welcome to YT lovely Yogi YouTube channel.
ಇವಾಗ ಸರಿ ಮಾಡನ್ರ ಪ್ರ್ಯಾಂಕ್ ಹಂಗೆ ಮಾಡೋದು ಬ್ಯಾಡ ನೋಡಿ ಇವಾಗ.
ಹಲೋ ಉದಯ, ಒಬ್ಬ ಹುಡುಗಿನ ಕರ್ಕೊಂಬಂದನ.
ಹೌದಾ?
ಹೌದು.
ಯಾಕ? ಹಲೋ.
ಹಲೋ.
ಹೇಳು ಸತೀಶ.
ಉದಯ ಒಬ್ಬ ಹುಡುಗಿನ ಕರ್ಕೊಂಬಂದನು. ಅವನ್ ಎಲ್ಲಿಡ್ಬೇಕು ಗೊತ್ತಿಲ್ಲ ಇವಾಗ.
ಹಲೋ.
ಹಲೋ.
ಹಲೋ, ಕಾಮಿಡಿ ಮಾಡಕ್ ನಾವೇ ಸಿಕ್ಕಿವ ನಿಮಗೆ?
ಇಲ್ಲೋ, ರಿಯಲ್ ಅಂದ್ರೆ ಕರ್ಕೊಂಬಂದನ.
ಲೇ, ಎದಕ್ ತಮಾಷೆ ಮಾಡ್ತಿರ್ಲ?
ರಿಯಲ್ ಅಂದ್ರೆ ಕರ್ಕೊಂಬಂದನು.
ಎಲ್ಲಿದೆ ನೀವು?
ಎಲ್ಲದಿ ಬಾ.
ಎಲ್ಲದೆ?
ಲೇವಟ್ನಾಗ.
ಯಾಲೆ ಬೇಟ ನಾ ಕುಂದಿರ್ತಲ್ಲ ಆಲೆ ಬೇಟ.
ಹಾ.
ನಾವ್ ಓದ್ತವಲ್ಲ ಅಲ್ಲಿ ಲಾಸ್ಟ್ ಅಲ್ಲೇ.
ಹ್ಮ್.
ಲೇ, ಅಲ್ಲಿ ಬಂದ್ಮ್ಯಾಗ ಇರ್ಬಾರ್ದಲ್ಲೇ, ನಿನ್ನ ಹೊಡಿತೀನಿ.
ಬಂದು ನೋಡ್ಬಾರು.
ಬರ್ತೀನಿ ಬರ್ತೀನಿ.
ಬರ್ತಾನಲ್ಲ, ಪ್ರ್ಯಾಂಕ್ ಹಂಗೆ ಹಿಂಗೆ ಮಾಡಬಾರ್ದ ಆತನ ಮ್ಯಾಗ ಇವಾಗ. ನಮಗೆ ಮಾಡಕ್ ಬರ್ತಾನ ಪ್ರ್ಯಾಂಕ್ಗಳು, ಮಾಡನ್ರ ನಾವು ಇವಾಗ.
ವಿಡಿಯೋ ಮಾಡ್ತಾರೆ.
ಊಟ ಟೈಮ್ ಆದ್ರೆ ನನಗೂ ನಿಂಗೆ ಮಾಡಿದ್ದೆ ಪ್ರ್ಯಾಂಕ್ ಮತ್ತೆ.
1 hour later.
ಬರ್ತದ್ರ ನೋಡಿ, ಅಲ್ಲಿ ಬರ್ತಾರೆ ಇವಾಗ. ಬರ್ಲ ಬರ್ಲ. ಎಲ್ಲದ್ರಲ್ಲ, ಇಲ್ಲೇ ಇದ್ರ ಇಷ್ಟ ತಕನ. ಬಂದ್ರೆ ಗಾಡಿ ಸ್ಟಾರ್ಟ್ ಮಾಡಿದ್ರ ಬರ್ತಿರ್ತಾರೆ ನೋಡಿ ಇವಾಗ. ಬಂದ್ರು ಅಲ್ಲಿ. ಪ್ರ್ಯಾಂಕ್ ಹಂಗೆ ಹಿಂಗೆ ಮಾಡಬಾರ್ದು ನೋಡ. ಪ್ರ್ಯಾಂಕ್ ಮಾತ್ರ ಹುಚ್ಚ ಹೋಗಿ ಹಂಗೆ.
ಏನೋ ಮಾಡ್ತಾರಲ್ಲ ನಮ್ಮನ್ನ.
ಏನಾಗೆ?
ಯಾರೋ ಹುಡುಗಿನ ಕರ್ಕೊಂಬಂದ್ಬಿಟ್ಟ ನೀವನು.
ಏನ ಈ ಹುಡುಗಿ ಇದು ಕುಡಿತ್ನಿ ಕುಡಿತಿದ್ದ ಬಂದ ಈ ಹುಡುಗಿ.
ಹಾಂ, ಈನಾ ಈನಾ ಈನಾ.
ಏನು ಹೆಸರು? ಹ್ಞೂ, ಯಾವ
ಏ ಮದುವೆ ಮಾಡ್ಕೋಬೇಕು ಅನ್ಕಂಡಿಯಾ?
ಏನು?
ನಿನ್ನ ಹೊರತು ಎಲ್ಲ ಮರೆತು.
ಅಲ್ಲಲ್ಲಿ ಈ
ನೀನು ಕರ್ಕೊಂಬಂದ್ಯಾ ಹುಡುಗಿ ಬಂದತ್ತ?
ಇಲ್ಲ, ಈ ಹುಡುಗಿ ಬಂದತೆ, ಆ ಹುಡುಗಿ ಬಂದತೆ.
ಹಾಂ, ಏಜಾ ನಿಮ್ಮದು?
ಹಾಂ, ಏನೈತೆ ಏಜ್?
ಏಜಾ ಇದು? ಏನು ನಿನ್ನ ಹೆಸರು ಹೇಳು ನೀನೇ.
ಹೆಸ್ರು ಮಾತಾಡಕ್ಕಲ್ಲ ಈ ಹುಡುಗಿ.
ಯಾಕ ಮುಖ್ಯ
ಇಲ್ಲ, ಮೂಕೆಲ್ಲ ಮಾತಾಡಕ್ಕಲ್ಲ ಅಂತ ಕೊಂದೆ ಮಾತಾಡೋದು.
ಪೊಲೀಸರ ಕೈ
Bro, you very chalak bro.
ಸಿಕ್ಕರೆ
ಐಸ್
ಅಲ್ಲಿ ಏಜಾ ನಿಮಗಿದ?
ಎಲ್ಲಾನು ಸೇರ್ಸಿ ಒತ್ತಾರ.
ಸಿಕ್ಕ ನೋಡ್ಕೆ ನಾನು.
ಹಾಂ,
ಏನು ಏಜ್ ಅಂದ್ರೆ?
ಸುಮ್ಮನೆ ಬೇಡ, ಬಿಟ್ಟು ಬಾ ಓಯ್.
ಬಿಟ್ಟು ಬರ ಹೋಲಿ ಇವಾಗ
ಏ ಇಲ್ಲ,
ಗೊತ್ತಾಗಲ್ಲ ನಿನಗೆ?
ಬೇಡ ಹೋಲಿ, ಇನ್ನೊಂದು 5 ವರ್ಷ ಹೋಗ್ಲಿ ಹೋಲಿ.
ಹಾಂ, ಗೊತ್ತಾಗಲ್ಲ ನಿನಗೆ?
ಏ ಹುಡುಗಿ ನನ್ನ ಮಾಡ್ಕೊಂಡಂತೇಳಿ ಮನೆ ಜಗಳಾಡಿ ಬಂದಳ.
ಜಗಳ ಬಂದಾಳ.
ಹ್ಞೂ,
ಮತ್ತೆ ಹೆಂಗ್ ಮಾಡ್ಬೇಕು ಅನ್ಕಂಡು ಇವಾಗ?
ಇವ್ ಮತ್ತೆ ಮಾಡ್ಕೆ ಹೋಗು.
ಏನ್ ಸತೀಶ್,
ಲೇ, ಎದಕ್ಕೆ ಜಗಳ? ಸುಮ್ಮನೆ ಹೋಗ್ ಬರಲೇ, ಬೇಡ, ಬಿಟ್ಟು ಬಾ
ಇಲ್ಲಿ
ಬೇಡ ಸುಮ್ಮನೆ ಹೋಯೇ ಬಿಟ್ಟು ಬರಂಬರಿ.
ಓಯ್.
ನೀವು ಓರು, ನಾವು ಬರಕಲ್ಲ, ನಾವು ಮದುವೆ ಮಾಡ್ಕೊಂಬಕ ಎತ್ತಾಗ ನೋತೀವಿ.
ಎಲ್ಲಿ ಹೋತೀಯ?
ಮದುವೆ ಮಾಡ್ಕೊಂಬಕ, ಮದುವೆ ಮಾಡ್ಕೊಂಬಕ ಎತ್ತಾಗ ನೋತೀವಿ.
ಹ್ಞೂ,
ಮತ್ತೆ ಒಳ್ಳೆ ಹೇಗೆ ಮಾಡೋ ಮದುವೆ
ಈ ನೀನಂಗೆ ಮಾತಾಡ್ತೀಯಲ್ಲ?
ಇಲ್ಲ ಮತ್ತೆ ಕರ್ಕೊಂಬಂದನ, ಮತ್ತೆ ಕರ್ಕೊಂಬಂದನ, ಮತ್ತೆ ಏನ್ ಮಾಡಕತ್ತೇಳು?
ಏಜ್ ಅದು ಅಲ್ಲ, ಏಜ್ ಅದು ಮಾತಾಡಕ ಮಾಡಕ ಬಿಡಪ್ಪ. ಎಲ್ಲ ನಾವು ಮಾಡೋ ಮೇಲೆ ಎಲ್ಲ ಕಲಸ ನಮ್ಮಕ.
ಮತ್ತೆ ಕರ್ಕೊಂಬಂದನ, ಆ ಹುಡುಗಿ ಜಗಳ ಆಡ್ಕೊಂಬಂದಳ, ಹೆಂಗ್ ಮಾಡಮ್ಮ ಇವಾಗ?
ಇಲ್ಲ, ಇಷ್ಟು ದಿನ ಒಂದು ಮಾತನ್ನ ಹೇಳಿ ಮತ್ತೆ.
ನೋಡ್ಲಿ ಮತ್ತೆ
ಏ ನನಗೂ ಗೊತ್ತಿದ್ದಿಲ್ಲ, ನೈಟ್ ನೈಟೇ ಬಂದಿರೋದ. ನನಗೆ ಬೆಳಗ್ಗೆ ಫೋನ್ ಮಾಡೀನಿ, ಬಂದೀನಿ ಬಾ ಅಂತ. ಬೆಳಗ್ಗೆ ಹೋಗಿ ಕರ್ಕೊಂಬಂದಿನಿ, ಇಲ್ಲಿಯೇ ಬಂದೀವಿ.
ಅದಕ್ಕೆ ನೀನೇನು ಸಿಗೋಲ್ಲ ಊರಾಗ.
ನಾನು ಅದಕ್ಕೆ ಕಂಡಿದ್ದಿಲ್ಲ.
ಬೆಳಿಗ್ಗೆಲಿಂದ ಹುಡುಕ್ತಾ ಇದೀನಿ ಮತ್ತೆ ನಿನ್ನ.
ನೋಡ, ಬಿಟ್ಟು ಬರ್ತೀಯಾ ಬಿಟ್ಟು ಬಾ.
ಸುಮ್ಮನೆ ಬಿಟ್ಟು ಬಲೆ, ಏನೋ ನಾ ಬೇಕಾದ್ರೆ ಏನೋ ಮತ್ತೆ ಮನೆ ಮಾತಾಡಿ ಬರ್ತೀನಿ.
ಈ ಒಂದನೇ ಕ್ಲಾಸ್ ಲಿಂಚ ಲವ್ ಮಾಡ್ತಾ ಇದಾರು.
ಬ್ಯಾಡಲೆ, ಬಿಟ್ಟು ಬಂದ್ಬಿಡ್ಲಿ.
ಏ ನನಗಂತೂ ಬಿಟ್ಟು ಬರಕ್ಕೆ ಮನ್ಸಿಲ್ಲಪ್ಪ.
ಲೇ, ಏಜ್ ಸಣ್ಣದಲ್ಲಿ ನಿಮ್ಗೆ ಅರ್ಥ ಆಗಿಲ್ಲ ಸುಮ್ಮನೆ ಇವಾಗ ನಿಮಗೆ. ಹಾಂ,
ಏನ್ ಮಾಡೋದು, ಏ ಸಣ್ಣದಿಲ್ಲ ಅಂದ್ರೆ?
ಏಜ್ ಸಣ್ಣದು, ಸಣ್ಣದಿಲ್ಲ ಅಂತಲ್ಲ, ಏಜ್ ಸಣ್ಣದು ನಿಮ್ದು ಇನ್ನ.
ಒಂದ್ ಕೆಲಸ ಮಾಡು, ಹೋಯ್ ತಾಳಿ ಕಟ್ಕೊಂಡ್ ಬಂದ್ಬಿಡಮ್ಮ.
ಲೇ ಹುಚ್ಚ, ನೀನಂಗೆ ಮಾತಾಡ್ತೀಯಲ್ಲ.
ಮತ್ತೆ ಇವನು ಬುಡಕಲ್ಲ ಅಂತಾನ, ಮತ್ತೆ ಏನ್ ಮಾಡ್ತಿ, ಬುಡಕಲ್ಲ ಅಂತಾನ.
ಏ, ನಿನ್ನ ವಯಸ್ಸಾ?
ಅವಾಗ ಏನೈತ ಅದ್ ಮಾಡ್ಕೊಂತಾನ ಮಾಡ್ಕೊಂತಂತಾನ.
ನಿನ್ನ ವಯಸ್ಸಾದ್ರೆ
ಮತ್ತೆ ಇವಾಗ
ಅಲ್ಲೇ ಸಚ್ಚ, ನೀನೊಂದು ಮಾತು ಹೇಳಕ್ ಬರಕಲ್ಲ.
ಕೇಳವಲ್ ನಾವ್ ಏನ್ ಹೇಳ್ಬೇಕು,
ಹಾಂ,
ಕೇಳವಲ್ ನಾವ್ ಏನ್ ಹೇಳ್ಬೇಕು.
ನೀನು ಬೆಳಗ್ಗೆ ನಿಂತಕ್ಕೆ ಅದನ
ಹ್ಞೂ
ಒಂದ್ 10,000 ಅದಾವ ಅಮೌಂಟು.
ನಿಂತಕ್ಕೆ ಅದನ?
ಇಲ್ಲ, ಅಡ್ಜಸ್ಟ್ ಮಾಡ್ತ ನಾನು.
ಮತ್ತೆ ಕಟ್ಕ ತಾಳಿ ಕಟ್ಸ್ಕೊಂಡ್ ಬಂದ್ಬಿಡನ್ರಿ ಗುಡಿ ಹೋಗಿ.
ಲೇ, ಎದಕ್ಕೆ ಹಂಗೆ ಮಾತಾಡ್ತೀಯಲ್ಲ ನೀನು?
ಬಿಟ್ಟು ಬರ್ತೀಯ ಬಿಟ್ಟು ಬಂದ್ಬಿಡತ್ತ ಹೋಗ್ಲಿ.
ಏ ಅಣ್ಣ, ನಾ ಬಿಟ್ಟು ಬರಕಲ್ಲ, ಕಳ್ಸೋದಿಲ್ಲ.
ಅಂದ್ರೆ ನಾವು ಹುಡುಗಿನೇ ಮಾಡ್ಕೊಂತೀಯ?
ಹಾಂ, ಹುಡುಗಿನೇ ಮಾಡ್ಕೊಂಡ.
ಮಾಡ್ಕ್ಯಪ್ಪ ನೀನು, ಬೇಡ ಮಕ್ಕಳ ಏಜ್.
ಮರಿಚೇಲ ನಿನ್ನು ಪ್ರೇಮ.
ಏಜ್ ಐತೆ ಅಂತ ಕೇಳ್ತಾರೆ ನಾನು.
ಇಲ್ಲ, ಏಜ್ ಇಲ್ಲ.
ಯಾವ ಜನ?
ಯಾರು? ಮುಸ್ಲಿಮ್.
ಕ್ಯಾಸ್ಟ್ ಹೋದ್ರಲ್ ಬಿಡು. ಅಲ್ಲಿ ನೋಡ್ಲಿ ಸುಮ್ಮನೆ ಮನ್ಯಾಗ ಅವ್ರ ಮನೆಗೆ ಏನೋ, ನಿಮ್ಮ ಮನೆಗೆ ಏನಂದಿಲ್ಲ? ಹಾಂ?
ಆ?
ನಿಮ್ಮ ಮನೆಗೆ ಏನಂದಿಲ್ಲ?
ಯಾರ ಮನೆ?
ಬಾಯ್ ಕಡಿ ಬಾ ನೀನು.
ಏ ಅವಡಿ ಯಾರ ಯಾರ ಹತ್ರ ಮಾತಾಡಕಲ್ಲ ಅಂತ ಕೊಂದೆ ಮಾತಾಡೋದ.
ಅಯ್ಯ ಇಲ್ಲಿ ಅಣ್ಣ ನೀನೇ ಹೇಳು.
ಇಲ್ಲಿ ಬಿಟ್ಟು ಬರ್ತೀಯಾ? ಬಿಟ್ಟು ಬಂದ್ಬಿಡು. ಅಲ್ಲೇ ಮಾಡಿ ಮದುವೆ ಮಾಡಿಬಿಡು ಬಿಡ್ಲೆ.
ಮಾಡೋದು ದೊಡ್ಡದಲ್ಲೇ ನೀನು ಅದನ್ನೇ ಮಾತಾಡ್ತೀಯಲ್ಲ. ಹಾಂ.
ಮದುವೆ ಮಾಡಿಬಿಡು ನೋಡಿ.
ಅಲ್ಲಿ ನೀನು ಅದನ್ನೇ ಮಾತಾಡ್ತೀನಿ, ಮದುವೆ ಮಾಡೋಣ ಅಂತ. ಏಜ್ ನಾನು ಅದಕ್ಕೆ ಏಜ್ ನೋಡ್ತಾ ನಾನು.
ಮತ್ತೇನ್ ಕೇಳ್ತದನ ಮಾತ?
ಆ ಹುಡುಗಿ ಏಜ್ ಎಷ್ಟದ?
ಹಾಂ, 17 ಅದಾವ.
ನಿನ್ಗೆ ಎಷ್ಟದ?
19.
ಏಯ್, ಆಧಾರ್ ಕಾರ್ಡ್ ಇಲ್ಲ ನಿಂದು?
ಆಧಾರ್ ಕಾರ್ಡ? ಆಧಾರ್ ಕಾರ್ಡ್ ಮನೆ ತೋರಿಸ್ಲ ಆಧಾರ್ ಕಾರ್ಡ?
19 ಅದ ಇಲ್ಲೇ ನಿನಗೆ?
ನಿನಗೆ ಫೋಟೋದಾಗ ವಾಟ್ಸಪ್ ಹಾಕ್ತ ನೋಡು.
ಯಾಕೆ ಬೇಕಲ್ಲ ನಿಮಗೆ ಲವ್ ಇವಾಗ?
ಬೇಕು ನಮಗೆ.
ಮಿಂಗಲ್ ಆಗೋಣ.
ಲವ್ ಬ್ಯಾಡ, ಗಿವ್ವು ಬ್ಯಾಡಿ, ನೋವು ಬ್ಯಾಡ ಮಚ್ಚ, ಲಾಂಗು ಬ್ಯಾಡ ಮಚ್ಚು.
ಏನಾದ್ರು ಮಾತಾಡ್ತಾನೆ.
ಆ ಹುಡುಗಿ ಇನ್ನೂ 18 ಕೂಟ ಮುಗುದಿಲ್ಲ ಹುಡುಗಿ.
ಏಯ್, ಏನು ಬದ್ನೆಕಾಯಿ ಗೊತ್ತ ಮುಚ್ಚಲ್ಲ ಬಾಯಿ.
ಲೇ ನನಗೆ
ನಾನು ಕಣ್ಣೆದ್ರಿಗೆ ಇದ್ರೆ ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಟ್ಟಿ.
ನನಗೆ
ನನ್ನ ಲವರ್ ನನಗೆ ಗೊತ್ತಿಲ್ಲ, 1ನೇ ಕ್ಲಾಸ್ ಲವ್ ನಮಗೆ.
ಬಿಡು, ಆಯ್ತು ಬಿಡು ನೀನು.
ನಮ್ ಪ್ರೀತಿ ಸಾಯೋದಿಲ್ಲ, ಅದಕ್ಕೆಂದು ಸೋಲೆ ಇಲ್ಲ, ನನ್ನಾಣೆ ನಂಬು.
ನಾವು ಎದ್ಕಂತೀನಿ ನೀನು.
ಮತ್ತೆ
ಮತ್ತೆ ಮದುವೆ ಮಾಡ್ಕೊಂಡ್ ಸೀದಾ ಮನೆಗೆ ಹೋಗ್ತೀಯಾ?
ಆ ಅವ್ನ ಎದಕ್ಕಂತಿ?
ಇಲ್ಲ.
ಮದುವೆ ಮಾಡ್ಕೊಂಡ್ ಸೀದಾ ಮನೆಗೆ ಹೋಗ್ತೀಯಾ?
ಅಯ್ಯ, ನಾವು ಮನೆಯನ್ನು ಹೋಗ್ತೀವಿ, ಎಲ್ಲೇನ ಬೇರೆ ಕಡೆ ಏನು ಹೋಗ್ತೀವಿ.
ಸುಮ್ಮನೆ ನನ್ನ ಮಾತು ಕೇಳಿ ಬಿಟ್ಟು ಬಂದ್ಬಿಡು.
ನಾವು ಬಿಟ್ಟು ಬರೋಕಲ್ಲಪ್ಪ,
ಬಿಟ್ಟು ಬಾ, ನಾವು ಎಲ್ಲ ಬೇರೆ ಕಡೆ ನೋಡ್ಕೊಂಬನ.
ನಾವು ಬಿಟ್ಟು ಬರೋಕಲ್ಲ.
ಆಮ್ಯಾಕ ಬೇಕಾ ಇಲ್ಲ ಬೇಕಾದ್ರೆ ಇನ್ನೊಂದು 2 ವರ್ಷ ವೇಟ್ ಮಾಡಮ್ಮ ನೀನು, ಅವನೇ ಕೊಡಿಸ್ ನಿನಗೆ.
ಹೋಗಲ್ಲ ಅಂತ ತೌಡಿಗೆ
ಎದಕ್ಕೆ ಹೋಗಲ್ಲ ಮನೇನು
ಅವರಪ್ಪ ಅವರಪ್ಪಗ ಅವರಮ್ಮಗ ಗೊತ್ತಾದ್ರೆ,
ಹೋಗಲ್ಲ,
ಮಾತಾಡ್ಸ್ಲಿ, ಅವ್ರಿಗೆ ಕೂಡ ಮಾತಾಡ್ಸ.
ಹೋಗಲ್ಲ ಅಂತ. ಏ ಹುಡಿ ಮಾತಾಡ, ಏನು ಮಾತಾಡಕಲ್ಲ ಹುಡುಗಿ. ಯಾರ ತಕ ಹೊಸರ್ನ ನೋಡಿ ಮಾತಾಡಕಲ್ಲ.
ಅವರಪ್ಪಗ ಅವರಮ್ಮಗ ಗೊತ್ತಾದ್ರೆ
ಯಾರು ಗೊತ್ತಲ್ಲ?
ಲೇ, ಇಲ್ಲಾಂದ್ರೆ ಒಂದ್ ಕೆಲಸ ಮಾಡ, ಅವ್ರ ಮನೆ ತಿಳಿಸಿ ಮದುವೆ ಮಾಡ್ಬಿಡನ್ರ.
ನಿಮ್ಮ ಮನೆಗೆ ಹೇಳಿ ನೀನು.
ಇಲ್ಲ, ಹೇಳಿಲ್ಲ.
ಮತ್ತೆ ಹೇಳಂಗೆ ಹೆಂಗೆ ಬಂದ್ಲ?
ಹೇಳಂಗೆ ಬಂದಿರದ.
ಮತ್ತೆ ಜಗಳ ಬಂದಾಳಂದೆ
ಎಲ್ಲಿ ಜಗಳ ಆಡಳ, ಹೇಳಂಗ ಬಂದಳ. ಫಸ್ಟ್ ಜಗಳ ಆಡಿರದ, ಆಮ್ಯಾಕ ಹೇಳಿದ್ರ ನಾನು ಓದ್ನಂತ.
ಅಂದ್ರೆ ಲವ್ ಮ್ಯಾಟ್ರ್ ಅಂತ ಗೊತ್ತಿ ಗೊತ್ತು, ಜಗಳ ಆಡಂಗೆ ಜಗಳ ಆಡ್ ಸುಮ್ಮನೆ ಮಾಮೂಲು ಮ್ಯಾಟ್ರನ್ನ ಜಗಳ ಆಡಾಳ.
ಒಟ್ಟು ಯಾವ ಮ್ಯಾಟ್ರಿಗೆ ಜಗಳ ಆಡೋ ಗೊತ್ತಿಲ್ಲ.
ನಿಂತ ಕೆದಕ್ಕೆ ಬಂದ್ಲ?
ಬಂದಳ, ಎದಕ್ಕೆ ಬಂದಳ ಗೊತ್ತಿಲ್ಲ.
ಹಾಂ,
ನನಗೆ ಬೆಳಗ್ಗೆ ಗೊತ್ತಾಯಿರೋದು ಮ್ಯಾಟ್ರ್ ಗುಣ.
ಇಷ್ಟು ದಿನ ಬಗಲಾಗದಿ ಒಂದು ಮಾತನ್ನು ಹೇಳಾಳ, ನೀನನ್ನ ಹೇಳಿಯಾ?
ನಾನು ಯಾರು ಹೇಳಿಲ್ಲ, ಇಷ್ಟು ದಿವಸ ಏನು ಹೇಳಿಲ್ಲ.
ಅಲ್ಲ, ಮತ್ತೆ ಬಿಟ್ಟು ಬರ್ತೀಯಾ ಮದುವೆ ಮಾಡ್ಕೊಂತೀಯ?
ಏ ಬುಡಿಸ್ಬರಮ್ಲೇ ಸುಮ್ಮನೆ ಬ್ಯಾಡ.
ಮದುವೆ ಮಾಡ್ಕೊಂತೀವಪ್ಪ.
ನಾವೇ ಏನೊಂದು ಮಾತಾಡಿ ಸುಮ್ಮನೆ ಏನೊಂದು ಹೇಳ್ಕೊಂಡ್ ಬಿಟ್ಟು ಬರೋಣ. ಲೇ ನಾನು ಒಂದೇ ಆದ್ ನೋಡು, ಅವ್ಡಿ ಬೇಕಾ ನಾನು ಬೇಕಾ?
ಬಿಟ್ಟು ಬರ್ತೀವಿ ಎಮ್ಮಿ ನಿನ್ನ.
ಯಾರು ನನಗೆ ಹುಡಿಯಬೇಕು, ಹುಡಿಬೇಕು.
ಲೇ ಇಷ್ಟು ದಿನ ಬಗಲಾಗದಿ ಏನಂತ ನೀನು?
ಇರಲಿ ಇರಲಿ, ನನಗೆ ಹುಡಿಯಬೇಕು.
ಪ್ರತಿಯೊಂದು ಹುಡುಗ ಅಷ್ಟೇ.
ಬೊಂಬೆಯಂಥ ಹುಡುಗಿ ನನ್ನೋಳು ಹಾಲು.
ಇವಾಗ ಯಾರು ಹುಡುಗಿ ಸಿಕ್ಮೇಲೆ ಆಯ್ತು ಬಗೆಹರ್ತಾನ.
ಅಂದಿನಿ ಬೇಡ.
ಇವಾಗ ಹೊರಕ ಕರ್ಕೊಂಡೆ ಬರ್ತಾನಂದ್ರೆ ತಂದೆ ತಾಯಿನೇ ಬಿಟ್ಟು ಬಿಟ್ಟು ಬರ್ತಾನಂದ್ರೆ ಇನ್ನು ನಾವೆಷ್ಟು?
ಬೇಡ ಸುಮ್ಮನೆ ಯಾಕ ಬಾಲಿ.
ಇಲ್ಲಪ್ಪ, ನಾನು ಈ ಹುಡುಗಿಯೇ ಬೇಕು. ನೀವು ಇಷ್ಟಿದ್ರಿರ್ರಿ, ಕಷ್ಟ ಆದ್ರೆ ಹೋಗ್ಬಿಟ್ರೆ ನೀವು.
ಮತ್ತೆ ಮದುವೆ ಮಾಡನ್ರ?
ನಮಗೇನು ಅಷ್ಟೇನಿಲ್ಲ ಟೆನ್ಷನ್
ಅಲ್ಲ, ಮತ್ತೆ ಮದುವೆ ಮಾಡನ್ರ?
ಏನಂತ ಯಾವ ಕಾರಣದ ಮಾಡ್ತೀವಿ ಮದುವೆ?
ಮತ್ತೆ ಇವಾಗ ಕೇಳೋ ಸ್ಥಿತಿನಾಗ ಇಲ್ಲ ಅವನು,
ಹಾಂ,
ಕೇಳೋ ಸ್ಥಿತಿನಾಗ ಇಲ್ಲ ಅವನು.
ಕೇಳಿಸಿತಲ್ಲಿ. ಸೊ ಒಂದೊಂದು 2 ವರ್ಷ ವೇಟ್ ಮಾಡ್ರಲ್ಲಿ.
ಇಲ್ಲ. ನಾವು ಮಾಡೋಕ್ಕಲ್ಲ, ಒಂದು ದಿವಸಗೂ ನಾವು ವೇಟ್ ಮಾಡೋಕ್ಕಲ್ಲ. ನಾವು ಇವತ್ತೇ ಬೇಕಂದ್ರೆ ಗುಡೆ ತಾಳೆ ಕಟ್ಟಿಗೆ ಮಾಡ್ತೀವಿ.
ಪ್ರೀತಿ ನೀ ಹುಟ್ಟೋದಲ್ಲಿ ನಿನ್ನ ಆ ತವರೂರಲ್ಲಿ ನಿಂಗೆ ತಾಯಿ
ನನಗೆ ಕೈ ಎತ್ತಂಗೆ ಮಾಡಬೇಡ, ಸುಮ್ಮನೆ ಬಾ.
ಬ್ಯಾಡ ಒಳ್ಳೆ, ಇಲ್ಲಾಂದ್ರೆ ಬಿಟ್ಟು ಬಂದ್ಬಿಡು ಸುಮ್ಮನೆ.
ನೀವು ಬಿಟ್ಟು ಬರಕಲ್ಲ,
ಮಾತಾಡಲ್ಲ, ನನಗೆ ಅರ್ಥ ಆಗಲ್ದು ಹುಡ್ರದ.
ಹಾ, ಬಿಟ್ಟು ಬಂದ್ಬಿಡು, ನನ್ನ ಮಾತು ಕೇಳು, ಬ್ಯಾಡ ಹೋಗು.
ಬಿಟ್ಟು ಬರ.
ನೀನು ಯಾಕೆ ಇಲ್ಲಿ ಬಂದಿ?
ಹೋಗಮ್ಮಿ, ಮನಿ ಹೋಗಮ್ಮಿ.
ನೀನ್ ಯಾಕೆ ಬಂದಿ ಇಲ್ಲಿ?
ಹಾಂ,
ಇವ್ನು ಫೋನ್ ಮಾಡಿದ್ನಾ?
ಇವನು ಫೋನ್ ಮಾಡ ನನಗೆ.
ಅಲ್ಲ, ನೀನ್ ಕರ್ಕೊಂಡೋದತ್ತ ಹೋಯ್ತು, ಫಸ್ಟ್ ನಕ್ಕ ನಮಗೆ ಮಾಡ್ಬೇಕಾ ನೀನು?
ನಮ್ಗೆ ಯಾಕೆ ಬಂದು ನೀನು ನನ್ನ ಯಾಕೆ ಮಾಡಿದೆ? ಅವ್ರು ಕರ್ಕೊಂಡು ಹೋಗ್ತಾ ಹೋಗ್ಬಿಡಕ್ಕಲ್ಲ ನೀನು.
ಹಾಂ ಮಾಮ ಹೇಳೋಕಂತೇಳಿ
ನಮ್ಗೆ ಅದಕ್ಕೆ ಕಾಲ್ ಮಾಡಿದೆ?
ಇವಾಗ ನೀವು ಓಡೋದ್ರ ನಮ್ಮನ್ನ ಹಿಡ್ಕಂತಾರ ಅವಾಗ.
ಇವನ್ ಅಲ್ಲ ತಡೆಯ, ನೀನು ಮಾಡಿದಪ್ಪ ನಿಮ್ಮ ಮನೆಗೆ ನಾನೇನು ಉತ್ತರ ಕೊಡಲಿ?
ಏನು ನಂಗೆ ಗೊತ್ತಿಲ್ಲ ಅಂತೇಳ, ಗೊತ್ತಿಲ್ಲ ಅಂತೇಳ, ಗೊತ್ತಿಲ್ಲ ಅಂತೇಳ.
ಅವ್ರ ಮನ್ಯಾಗ ನನ್ನ ಬಂದು ಕೇಳ್ತಾರ ಅವಾಗ, ನಿಮ್ಮ ಮನ್ಯಾಗ ನನ್ನ ಕೇಳ್ತಾರ. ಗೊತ್ತಿಲ್ಲ ಅಂದ್ರೆ ಹೆಂಗೆ ಬರ್ತೈತೆ? ನಿನ್ನ ಬಗಲಾಗ ಇದ್ನಲ್ಲ ಯಾವಾಗಲ ಅಂತ ಕೇಳ್ತಾರ.
ನನ್ನ ಬಗ್ಲಾಗಿದ್ರೆ ನನ್ನ ಮಗ್ಲಾಗೆ ಮಕ್ಕಂತ ನಾನು ಹೋಗ
ಸುಮ್ಮನೆ ನನ್ನ ಮಾತು ಕೇಳು, 2 ವರ್ಷ ಬಿಡು, ಮಾಡ್ಕೊಂಬನು.
ಬಿಡಕ್ಕಲ್ಲಪ್ಪ. ನಾವು ಅವಡಿಗುನ ಬಿಟ್ಟು ಹೋಗಲ್ಲ ಅಂತಾಳ, ನಮ್ಮ ಬಿಡಕ್ಕಲ್ಲ.
ಏ ನೋಡಲ್ಲ, ನೀನೇ ಮಾತಾಡಲ್ಲ ಇರ್ತಾಗ ನಾನು ಏನು ಮಾತಾಡ ಅಲ್ಲಲ್ಲಿ.
ನಾನು ಏನು ಮಾತಾಡಲಿಲ್ಲ, ಮದುವೆ ಮಾಡ್ಬಿಡಮ್ ನಡಿ ಸುಮ್ಮನೆ.
ನೀನು ಹಂಗೆ ಮಾತಾಡ್ತೀನಿ ನೋಡಲ್ಲ, ಮದುವೆ ಮಾಡೋಣ ಮದುವೆ ಮಾಡೋಣ ಅಂತ.
ಮತ್ತೆ ಮದುವೆ ಮಾಡ್ಬಿಡಮ್ ನಡಿ.
ಏಜನ್ ಇದ್ರೆ ಮಾಡೋಕೆ ಏನೋ ಒಂದು ಮಾತಾಡ್ಕೊಂಡು ಮಾಡ್ಬೋದು. ಈ ಕ್ಯಾಸ್ಟ್ ಹೋದ್ರಲ್ಲಿ ಕ್ಯಾಸ್ಟ್ ನೋಡೋಣ. ಹಾಂ, ಕ್ಯಾಸ್ಟ್ ಏನು ದೊಡ್ಡದಿಲ್ಲ, ಕ್ಯಾಸ್ಟ್ ಅದೇನಾ?
ಅಲ್ಲ ಮತ್ತೆ ನೋಡು, ಸುಮ್ಮನೆ ಬಿಟ್ಟು ಬರ್ತೀನಿ, ಬಿಟ್ಟು ಬಂದ್ಬಿಡತ್ತು.
ಇವಡಿ ಹೋಗಲ್ಲ ಅಂತಾಳ, ನಮ್ಮ ಬಿಟ್ಟು ಬರಕಲ್ಲ, ನಾನು ಕಳ್ಸಕ್ಕಲ್ಲ.
ಮನ್ಯಾಗ ತಿಳಿಸ, ಮನೆ ತಿಳಿಸಿ,
ಹಾಂ, ಮನೆಗೆ ಹೇಳು, ನಿಮ್ಮ
ಯಾರ ಮನೆ ತಿಳ್ಸಕ್ಕ?
ಅವ್ರ ಮನ್ಯಾಗ ತಿಳಿಸ್ಬಿಡು, ಹೇಳ
ಮನೆಗೆ ಹೇಳು, ಅವ್ರ ಮನೆಗೆ ಹೇಳು.
ನಾವು ಯಾರಿಗೆ ಹೇಳಕ್ಕಲ್ಲ,
ತಿಳಿಸಿ
ಹ್ಞೂ ಅಂದಳಂದ್ರೆ ಮಾಡ್ಕೊಂಬರ್ರಿ.
ನಾವು ಹೇಳೋದಿಲ್ಲ.
ಯಾವಾಗನ ಮಾಡ್ಕೋಬೋದು.
ಹಾಂ,
ಕರ್ಕೊಂಡೋಗಿ ಸೀದಾ ತಾಳಿ ಕಟ್ಟಿಂಗ್ ಕರ್ಕೊಂಡೋಗಿ ಮಂತಕ್ಕೆ ಕರ್ಕೊಂಡು ಹೋತ್ನಷ್ಟೇ ಒಂದೇ ಸತಿ.
ರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ ಬಾಸಿಂಗದಲ್ಲಿ.
ನಿಮ್ಮ ಮನ್ಯಾಗ ಒಪ್ಕೊಂತಾರ?
ಯಾರು ನಮ್ಮ ಮನೆ ಒಪ್ಪಿ ಅಂತಾರಪ್ಪ.
ಮತ್ತೆ ಇನ್ನೇನು ಬಿಡು, ಮಾಡಿದ್ದು ಮದುವೆ ಮಾಡ್ಬಿಡ. ಒಪ್ಕೊಂತಾರಂದ ಮದುವೆ ಮಾಡೋ.
ಒಪ್ಪೆ ಅಂತ ನಾವು ಕೇಳ್ತಾ ಅವ್ರ ಮನೆ ಕೇಳಕ್ಕಲ್ಲ. ಫೋನ್ ಮಾಡು,
ಯಾರು ನಾವು ಮಾಡಕ್ಕಲ್ಲ ನಮ್ಮ ಮನೆಗೆ
ಮತ್ತೆ ಫೋನ್ ಮಾಡಿ ಕೇಳು.
ಮತ್ತೆ ಮಾಡಂಗಿಲ್ಲ ಅಂತ ಒಪ್ಕೊಂಬಕಲ್ಲ, ಒಪ್ಕೊಂತಾರ ಅಂತ
ಹಂಗಾಗಲ್ಲ.
ಹ್ಞೂ ಅಂದಾಳಂದ್ರೆ ನಿಮ್ಮ ಮನೆ ಕರ್ಕೊಂಡು ಹೋಗಮ್ಮ.
ಹೆಂಗಿದು?
ಹ್ಞೂ ನಮ್ಮನೆ ನಾನು ಒಪ್ಪಿಸ್ನ.
ಸೀದಾ ನಿಮ್ಮ ಮನೆ ಕರ್ಕೊಂಡು ಹೋಗ.
ಅವ್ರ ಮನೆಗೆ
ಯಾರು ಅವ್ರ ಮನೆ ಬ್ಯಾಡ ಅಂತೇಳಿ ಜಗಳಾಡಿ ಬಂದಿರೋದ.
ಹೆಣ್ಣು ಹುಡುಗಿಯಲ್ಲಿ
ಏನು ಅವಡಿಯೇ ಬಂದದಂತೆ ನಾನೇನು ಮಾಡಲಿ ಇವಾಗ? ನಾನೇನಂಗೆ ಕರ್ಕೊಂಬಂದಿದ್ರೆ ಹೋಗಿ ಹೌದು ಬಿಡಪ್ಪ ನನ್ನ ತಪ್ಪ ಮಗ, ಅವಡಿಯೇ ಬಂದಳ.
ಏನು ಮಾಡಮಲ್ಲ. ನಾನು ಮಕ್ಕಂಡಿವೆ, ಇವು ನೀವು ಫೋನ್ ಮಾಡಿದಾಗ ಗೊತ್ತಾಗಿರೋದು. ಹ್ಞೂ,
ಹ್ಞೂ
ಮದುವೆ ಮಾಡಮ್ಮ, ಮದುವೆ ಮಾಡೋದು ಏನೋ ಒಂದು ಅಡ್ಜಸ್ಟ್ಮೆಂಟ್ ಮಾಡಿ ಮಾಡಮ್ರೆ. ಇವಾಗ ಫಸ್ಟ್ ಕಾಲ್ ನಮಗೆ ಮಾಡಿರೋದು. ಇವಾಗ ಓಡೋದ್ರು ಕೂಡ ಅಲ್ಲ, ಇವಾಗ
ಕಾಲಲ್ಲಿ ಅದು ಬಂದಿದ್ದು ಬರಲಿ, ಬ್ಯಾಡ ಮಕ್ಕಳ ಅಂದ ಬಂದಿದ್ದು ಬರಲಿ.
ಇವಾಗ ನಾನಂತ ಕೇಳು, ಇಲ್ಲ ನಾನಂತ ಕೇಳು, ಇವಾಗ ನಾನಂತ ಕೇಳು, ಮದುವೆ ಮಾಡಿದ್ರೆ ಏಜಿಲ್ಲ, ಏನು ಮದುವೆ ಮಾಡ್ತಿ?
ಓಡೋದ್ರಾಗನ ಫಸ್ಟ್ ಕಾಲ್ ನಮಗೆ ಬಂದಿರೋದು ಅವಾಗ ನಾವಿಬ್ಬರನ್ನ ಒಳಗೆ ಹಾಕ್ತಾರ.
ಹಾಂ
ಮತ್ತೆ ಪೊಲೀಸ್ ಸ್ಟೇಷನ್ ಕುಂದ್ರಿಸ್ಬೇಕು.
ಬಿಡು ಅವ್ರನ್ನ ಏನು ನೋಡು, ನೋಡಿ ಹೆಂಗೆ ಮಾಡ್ತೀನಿ ನೋಡಿ ನೀನು.
ಪೊಲೀಸ್ ಸ್ಟೇಷನ್ ಆಗನ ಹೋಗಿ ಕುಂದ್ರಿಸ್ಬೇಕು, ಕಂಪ್ಲೇಂಟ್ ಮಾಡ್ಬೇಕು.
ಕಂಪ್ಲೇಂಟ್ ಮಾಡಿದ್ರೆ ಇನ್ನು ಮೆಜರ್ ಇಲ್ಲ, ಇವರೆಲ್ಲ ಇನ್ನು ಮೆಚುರಿಟಿ ಬಂದಿಲ್ಲ. ಹ್ಞೂ ಯಾವ್ರು ಕುಡಿದ್ನಂದಲ್ಲ,
ಹಾಂ.
ಹೋಗಿ ಬಿಟ್ಟು ಬರಮ್ ನಡ್ರಿ.
ಏ ಬೇಡ ಬೇಡ.
ಹೋಗಮ್ಮ ಸುಮ್ಮನೆ ನೀನು ಹೋಗ್ಬಿಡು, ನೋಡೋಣ ಒಂದು 2 ವರ್ಷ ಬಿಟ್ಟು ಮನೆ ಅವ್ರ ಮನೆಗೆ ಏನಂತ ಹೇಳೋಣ ಬೇಕಾರೆ ನಾವು.
ಇವಾಗ ಇವ್ರ ಮನೆ ಇವ್ಡಿ ಏನತ್ತಾರ ಎಲ್ಲಿ ಒತ್ತಾರಪ್ಪ, ನಾವು ಬುಟ್ಟಿ ಹೇಳಿ ಬಂದಿರ್ತೀವಿ, ಒತ್ತಾರ ಹುಡುಗಿನ ಒತ್ತಾರ, ನನಗೊಂದು ಒತ್ತಾರ ಹಿಡ್ಕೊಂಡು ನೀನು ಹೆಂಗೆ ಲವ್ ಮಾಡ್ತಿದ್ದಿ ಇಷ್ಟು ವರ್ಷಲಿದ್ದಂತ.
ಹ್ಞೂ ಫೋನ್ ಇಲ್ಲ ತೌಡಿದಲ್ಲಿ.
ಎಲ್ಲಿ ಇಲ್ಲ, ಮನೆಗೆ ಇಟ್ಟು ಬಂದ್ಬಿಟ್ಟಳ. ಹ್ಞೂ
ಓ ಇಲ್ಲಿ ಹೆಂಗೆ ಬಂದು ನಿನಗೆ ಕಲ್ತ್ಲ
ಎಲ್ಲಿ ನಾನು ಈ ದುರ್ಗಮ್ಮ ಗುಡಿ ತಕ ಫೋನ್ ಇಸ್ಕೊಂಡು ಬ್ಯಾರ್ಯಾರ್ದು ಇಸ್ಕೊಂಡು ಮಾಡಿದ್ದ ಫೋನು.
ಹೆಂಗೆ ಮಾಡಮ್ಲೆ?
ಇವಾಗ ನೀನು ಬೇಡ ಅಂತೀಗಿ, ಇವನು ಮದುವೆ ಮಾಡ್ಕೊಂತ ಅಂತಾನ.
ಬ್ಯಾಡ್ಲೇ. ಇವಾಗ ನೋಡು, ಮನೆ ಕರ್ಕೊಂಡು ಹೋದ್ರೆ ಇವ್ರ ಮನೆನಾಗ ನಮ್ಮನ್ನ ನಂಬುದ.
ಹ್ಮ್
ಇದನ್ನಿದ್ದಲ್ಲಪ್ಪ ನೀನೊಂದು ಮಾತು ಹೇಳಕ್ಕೇನ ಅಂತಾರ.
ಅಂತಾರ,
ಅವ್ರ ಮನೆ ಕರ್ಕೊಂಡು ಹೋದ್ರೆ ನಮ್ಮನ್ನ ಅಲ್ಲೇ ಹಾಕ್ತಾರ, ಬಿಡಕಲ್ಲ.
ಹಾಕ್ತಾರ, ಬಿಡಂಗಿಲ್ಲ.
ಹೆಂಗೆ ಮಾಡ್ತೀನಿ ನೋಡು. ಹ್ಞೂ
ಮದುವೆ ಮಾಡ್ಕೊಂಬದೆ.
ಅಲ್ಲ ಸುಮ್ಮನೆ ನಮ್ಮ ಮಾತು ಕೇಳು, ನಾವು ಹೆಂಗನಲ್ಲ ಮನೆ ತಿಳಿಸಿ ನಾವು ಒಪ್ಪಿಸ್ತೀವಿ ಮದುವೆ ಮಾಡಕ.
ನೋಡ್ಲಿ
ನೋಡ್ಲಿ ಬಿಟ್ಬಿಡಲೆ, ನನ್ನ ಮಾತು ಕೇಳಲೆ.
ಏ ಏನು ನೋಡ್ಬೇಕ?
ನನ್ನ ಮಾತು ಕೇಳಿ, ಬ್ಯಾಡ.
ಬ್ಯಾಡ ಬಿಡಲಿ, ಬ್ಯಾಡ ಬಿಡಲಿ.
ಏ ಎದಕ್ ಬಡಿತೀರೇ, ಎದಕ್ ಬಡಿತೀರಾ, ಎದಕ್ಕೆ ಎದಕ್ ಬಡಿತೀಯಾ, ಎದಕ್ ಬಡಿ?
ಅವನ ತಡಿಕಂತೇಳಿ ಬಿಟ್ಟು ಬಾ. ಏ
ಏ ಬಿಟ್ಟು ಬರಕಲ್ಲ, ಬಿಟ್ಟು ಬರಕಲ್ಲ, ಎದಕ್ ಬಿಟ್ಟು ಬರ್ಬೇಕ?
ಏ ಬಡಿಬೇಡ್ರಿ ಬಡಿಬೇಡ್ರಿ, ಸುಮ್ಕೆ ನಾವೇ ಪ್ರ್ಯಾಂಕ್ ಮಾಡಿದ್ದು,
ಅಂದ್ರೆ ಏನು, ಈ ಪಾಯಿಂಟ್ ನ ಇಟ್ಕೊಂಡು ನಾನು ರುಬ್ಬೇಕು ಅಂತ ಮಾಡಿದ್ಯಾ?
ಭಾಸ್ಕರ.
ಪ್ರ್ಯಾಂಕ್ ಮಾಡಿದ್ದು. ಲೇ ಎಂತ ನನ್ನ ಮಕ್ಳು ಲೇ, ಎಲ್ಲ ಸೀರಿಯಸ್ ಅಂದ್ರೆ.
ಆ ನೀವು ನಮ್ಮಿಯ ಪ್ರ್ಯಾಂಕ್ ಮಾಡಕ್
Emotional damage.
ಬರ್ತೀರಾ ನೀವು?
ಸಳ ನೀವು.
ಆ?
ಓಡಿ ಓಡಿ ಬಂದು ಹಣೆಗೆ ನೀಡಿ ನೀಡಿ ಡಿಡಿಕ್ಕ ಡಿಡಿಕ್ಕ ಡಿಡಿ.